BIDAR ಜಿಲ್ಲೆಯಲ್ಲಿ ಫ್ಲೆಕ್ಸ್ ಪಾಲಿಟಿಕ್ಸ್ ಅಥವಾ ಕಾಮಗಾರಿಯ ಕ್ರೆಡಿಟ್ ವಾರ್ ಶುರುವಾಗಿದೆ. ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಹಾಗೂ ಪ್ರಸ್ತುತ ಸಂಸದ ಸಾಗರ್ ಖಂಡ್ರೆ ಅವರ ಮಧ್ಯೆ ಏನು ಪಾಪನಾಶ ಅಭಿವೃದ್ಧಿಯ ವಿಚಾರದಲ್ಲಿ ಬಂದಂಥ ಇಪ್ಪತ್ತ್ಮೂರು ಕೋಟಿ ಅನುದಾನದ ವಿಚಾರವಾಗಿ ಕ್ರೆಡಿಟ್ ಪಾಲಿಟಿಕ್ಸ್ ಶುರುವಾಗಿದೆ. ಈ ಹಿನ್ನೆಲೆಯಲ್ಲಿ ನಗರಾದ್ಯಂತ ಫ್ಲೆಕ್ಸ್ಗಳನ್ನು ಇಬ್ಬರೂ ನಾಯಕರು ಹಾಕಿ ಈಗ ಫ್ಲೆಕ್ಸ್ ಪಾಲಿಟಿಕ್ಸನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡ್ತಿರ್ಬೋದು, ನಾವೀಗ ನಗರದ ಅಂಬೇಡ್ಕರ್ ವೃತ್ತದ ಬಳಿ ಇದ್ದೇವೆ. ಇಲ್ಲಿ ಏನೋ ಫ್ಲೆಕ್ಸ್ಗಳನ್ನ ಹಾಕಿದ್ದಾರೆ ಇಬ್ಬರೂ ನಾಯಕರು. ಏನೋ ಪಾಪನಾಶ ಅಭಿವೃದ್ಧಿಯ ಏನು ಕೇಂದ್ರದ ಪ್ರಸಾದ ಯೋಜನೆ ಅಡಿಯಲ್ಲಿ ಪಾಪನಾಶ ದೇವಸ್ಥಾನದ ಅಭಿವೃದ್ಧಿಗಾಗಿ ಇಪ್ಪತ್ತೆರಡು ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿತ್ತು. ಹಿನ್ನೆಲೆಯಲ್ಲಿ ಮೋದಿಜಿಯವರು ಶಂಕುಸ್ಥಾಪನೆಯನ್ನು ಕೂಡ ಮಾಡಿದರು. ಏನೋ ಡಿಜಿಟಲ್ ಅಥವಾ ಏನೋ ಆನ್ಲೈನ್ನಲ್ಲಿ ವರ್ಚುವಲ್ ಆಗಿ ನರೇಂದ್ರ ಮೋದಿ ಅವರು ಈ ಕಾಮಗಾರಿನ ಪ್ರಾರಂಭಿಸಿದ್ರು. ಹಿನ್ನೆಲೆಯಲ್ಲಿ ಭಗವಂತ ಖೂಬಾ ಅವರಿಗೆ ಅಭಿನಂದನೆಗಳು. ಅದೇ ರೀತಿ ಏಳನೇ ತಾರೀಕು ನಾವು ಹತ್ತು ಗಂಟೆಗೆ ಪಾಪನಾಶ ದೇವಸ್ಥಾನದಲ್ಲಿ ಅಭಿಷೇಕವನ್ನು ಮಾಡ್ತಿದ್ವಿ ಅನ್ನೋದು ಬಿಜೆಪಿ ನಾಯಕರು ಹಾಕ್ತಾ ಇದ್ರೆ, ಇನ್ನೊಂದು ಕಡೆ ಕಾಂಗ್ರೆಸ್ ನಾಯಕರು ಪಾಪನಾಶ ದೇವಾಲಯದ ಅಭಿವೃದ್ಧಿಗೆ ಇಪ್ಪತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಿಸಿದ ಸಾಗರ್ ಖಂಡ್ರೆ ಅವರಿಗೆ ಅಭಿನಂದನೆಗಳು ಅನ್ನೋ ರೀತಿ ಬ್ಯಾನರ್ಗಳನ್ನ ಹಾಕಿದೆ. ಇದು ಕೇವಲ ಅಂಬೇಡ್ಕರ್ ವೃತ್ತದಲ್ಲಿ ಮಾತ್ರ ಅಂತಲ್ಲ, ನಗರದ ಯಾವುದೇ ಮೂಲೆಗೆ ಹೋದ್ರೂ ಪೂರ್ತಿ ಈ ಫ್ಲೆಕ್ಸ್ಗಳು ಕಾಣಿಸ್ತಾ ಇದ್ದಾವೆ. ಇಬ್ಬರು ನಾಯಕರ ಮಧ್ಯೆ ಏನೋ ಒಂದು ರೀತಿಯಂಥ ಪಾಪನಾಶ ದೇವಾಲಯದ ಅಭಿವೃದ್ಧಿಯಲ್ಲಿ ಕ್ರೆಡಿಟ್ ವಾರ್ ಶುರುವಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ಏನೋ ಈ ಕಾಮಗಾರಿಗೆ ನರೇಂದ್ರ ಮೋದಿ ಅವರು ವರ್ಚುವಲ್ ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಈ ಕಾಮಗಾರಿಗೆ ವರ್ಚುವಲ್ ಮೂಲಕ ಏನೋ ಉದ್ಘಾಟನೆಯನ್ನು ಮಾಡಿದರು, ಶಂಕುಸ್ಥಾಪನೆಯನ್ನು ಮಾಡಿದರು. ಆದರೆ ಈ ಕಾಮಗಾರಿ ಆರಂಭವಾಗಿದ್ದಿಲ್ಲ. ಈಗ ಈ ಕಾಮಗಾರಿ ಆರಂಭವಾಗ್ತಿರೋ ಹಿನ್ನೆಲೆ ಒಂದು ಕ್ರೆಡಿಟ್ ವಾರ್ ಶುರುವಾಗಿದೆ. ಸಂಸದರು ಎಲ್ಲೆಡೆ ಬ್ಯಾನರ್ಗಳನ್ನ ಅಳವಡಿಸಿದರೆ ಈ ಶಂಕುಸ್ಥಾಪನೆ ಕಾರ್ಯಕ್ರಮದ ಬಗ್ಗೆ ಜನರಿಗೆ ತಿಳಿಸಲು ಬ್ಯಾನರ್ ಅಳವಡಿಸಿದಾಗ ಭಾರಿ ವಿರೋಧ ವ್ಯಕ್ತವಾಗ್ತಿದೆ ಅಂತ ಹೇಳ್ಬೋದು. ಕಾಂಗ್ರೆಸ್ ನಾಯಕರು ಈ ಶಂಕುಸ್ಥಾಪನೆಗೆ ಮುಂದಾದ ಬೆನ್ನಲ್ಲೇ ಬಿಜೆಪಿ ನಾಯಕರಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಿದೆ. ಪ್ರಧಾನಿಗಳು ಶಂಕುಸ್ಥಾಪನೆ ಮಾಡಿದಂಥ ಕಾಮಗಾರಿಗೆ ಯಾವ ರೀತಿ ಸಂಸದರು ಮಾಡ್ತಾರೆ, ಇದು ಸರಿಯಾದ ರೀತಿಯಲ್ಲ ಅನ್ನೋ ರೀತಿಯಲ್ಲಿ ಬಿಜೆಪಿ ನಾಯಕರು ವಿರೋಧ ಮಾಡ್ತಿದ್ದಾರೆ. ಅದೇ ರೀತಿ ತಮ್ಮ ಕ್ರೆಡಿಟ್ಗೋಸ್ಕರ ಇಷ್ಟು ದಿನ ಕಾಮಗಾರಿನ ಪ್ರಾರಂಭ ಮಾಡಲಿಲ್ಲ, ರಾಜ್ಯ ಸರ್ಕಾರ ವಿಳಂಬ ಮಾಡಿ ಈಗ ಅದನ್ನು ಕ್ರೆಡಿ ಕ್ರೆಡಿಟನ್ನು ತೆಗೆದುಕೊಳ್ಳಲು ಹೋಗ್ತಿದೆ ಅನ್ನೋದು ಒಂದು ಮಾತುಗಳನ್ನ ಹೇಳ್ತಾರೆ. ಅದೇ ರೀತಿ ಇನ್ನೊಂದು ಕಡೆ ಸಂಸದ ಸಾಗರ್ ಖಂಡ್ರೆ ಅವರ ತಂದೆಯವರಾದ ಈಶ್ವರ್ ಖಂಡ್ರೆ ಅವರು ಹೇಳೋ ಮಾತು ಪ್ರಕಾರ ಏನೋ ಹಿಂದೆ ಅನುದಾನ ಬಿಡುಗಡೆ ಆಗಿದ್ದಿಲ್ಲ, ಈಗ ಡಿ ಪಿ ಆರ್ ಆಗಿದೆ, ಟೆಂಡರ್ ಆಗಿದೆ ಅನ್ನೋ ಮಾತು ಹೇಳ್ತಿದ್ದಾರೆ. ಒಟ್ಟಾರೆ ಈ ಕಾಮಗಾರಿ ಏನೇ ಆಗಲಿ ಈ ಮ ಜಿಲ್ಲೆಯಲ್ಲಿ ಮಾತ್ರ ಈಗ ಕ್ರೆಡಿಟ್ ಪಾಲಿಟಿಕ್ಸ್ ಶುರುವಾಗಿದೆ. ನಾವು ತಂದಿದ್ದು ನಾವು ತಂದಿದ್ದು ಅನ್ನೋ ಒಂದು ಜಿದ್ದಾಜಿದ್ದಿಗೆ ಇಬ್ಬರು ಏನೋ ಮಾಜಿ ಹಾಗೂ ಹಾಲಿ ಸಂಸದರು ಮುಂದಾಗಿದ್ದಾರೆ. ಪಾಪನಾಶ ದೇವಾಲಯದ ಏನೋ ಶಂಕುಸ್ಥಾಪನೆ ಕಾರ್ಯಕ್ರಮ ಇದೇ ಫೆಬ್ರವರಿ ಏಳರಂದು ನಡೆಯಲಿದ್ದು, ಅಂದರೆ ನಾಡಿದ್ದು ನಡೆಯಲಿದ್ದು. ಒಂದು ರೀತಿಯಲ್ಲಿ ಯಾವ ರೀತಿ ಹಂತಕ್ಕೆ ಈ ಇಬ್ಬರ ನಾಯಕರ ಜಗಳ ಹೋಗ್ಬೋದು. ಯಾಕಂದರೆ ಅವತ್ತು ಅಭಿಷೇಕ ಮಾಡ್ತೀವಿ, ಪೂಜೆ ಮಾಡ್ತೀವಿ ಬಿಜೆಪಿ ನಾಯಕರು ಅದೇ ಸ್ಥಳದಲ್ಲಿ ಮಾಡ್ತೀವಿ ಅಂತಿದ್ರೆ, ಅದೇ ರೀತಿ ಕಾಂಗ್ರೆಸ್ ನಾಯಕರು ಅವ್ರು ಶಂಕುಸ್ಥಾಪನೆ ಮಾಡ್ತೀವಿ ಅಂತಿದ್ರೆ, ಇಬ್ಬರು ಘಟಾನುಘಟಿ ನಾಯಕರು, ಒಬ್ಬರು ಮಾಜಿ ಕೇಂದ್ರ ಸಚಿವರಾಗಿದ್ದರು, ಇನ್ನೊಂದು ಕಡೆ ಸಂಸದ ಸಾಗರ್ ಖಂಡ್ರೆ ಅವ್ರ ತಂದೆ ಪ್ರಸ್ತುತ ಉಸ್ತುವಾರಿ ಸಚಿವರಿದ್ದಾರೆ. ಇಬ್ಬರು ಕೂಡ ಒಂದು ರೀತಿ ಈ ಇಬ್ಬರು ಮಧ್ಯೆನೂ ಇದೊಂದು ರೀತಿ ಸಾಗರ್ ಖಂಡ್ರೆ ಅವ್ರ ಈಶ್ವರ್ ಖಂಡ್ರೆ ವರ್ಸಸ್ ಭಗವಂತ್ ಖೂಬಾ ಆ ರೀತಿಯಲ್ಲಿ ಈಗ ಫ್ಲೆಕ್ಸ್ ಪಾಲಿಟಿಕ್ಸ್ ಜೋರಾಗಿದ್ದು, ಈ ಏನೋ ಇಬ್ಬರ ಮಧ್ಯದ ಜಗಳ ಯಾವ ಮಟ್ಟಿಗೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜನಗೆರೆ, Uttar Karnataka News, Bidar.